ಸಮಸ್ತ ಯೂಟ್ಯೂಬ್ ವಾಹಿನಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು ವೀಕ್ಷಕರೇ ಇಂದಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಸ್ತ್ರೀ ಹಾಗೂ ಪುರುಷ ವಶೀಕರಣವನ್ನು ಮಾಡೋದು ಹೇಗಂತ ತಿಳಿಸ್ಕೊಡ್ತಾ ಇದ್ದೀನಿ ಇದು ಒಂದು ಸಮೋಹಿನಿಯ ಒಂದು ವಶೀಕರಣ ತಂತ್ರವಾಗಿದೆ ಇದು ಯಾಕೆ ಸಮೋಹಿನಿಯ ವಶೀಕರಣ ತಂತ್ರ ಆಗಿದೆ ಅಂದರೆ ಇದು ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ಆಗಿರಬಹುದು ಅವರು ರಾತ್ರಿಯಲ್ಲಿ ಮಲಗಿದಾಗ ಅವರ ಕನಸು ಅವರಿಗೆ ನಿಮ್ಮ ಕನಸು ಅವರಿಗೆ ಬೀಳೋದು ಅಂದರೆ ಪ್ರತಿದಿನ ಅಂದರೆ ಇದು ಒಂಬತ್ತು ದಿನಗಳವರೆಗೆ ನಿಮ್ಮ ಕನಸು ಏನಿರುತ್ತೆ ನಿಮ್ಮ ನೀವು ನೀವು ಈ ಹಿಂದೆ ಏನು ಮಾಡಿರ್ತೀರ ಅಂದರೆ ಜೊತೆಯಲ್ಲಿ ತಿರುಗಾಡೋದಾಗಿರಲಿ ದೇವಸ್ಥಾನಕ್ಕೆ ಹೋಗಿರೋದಾಗಲಿ ಎಲ್ಲಾದರೂ ಸುತ್ತಾಡೋಕೆ ಹೋಗಿರೋದಾಗಲಿ ಇದೇನಿರುತ್ತೆ ಪದೇ ಪದೇ ಅವ್ರಿಗೆ ಕನಸು ಬಿದ್ದು ನಿಮ್ಮ ಬಗ್ಗೆ ಮೇಲೆ ಕನಸು ಬಿದ್ದು ಅವರು ಪುನಃ ನೀವು ಬೇಕೇ ಬೇಕು ನಿಮ್ಮ ಬಿಟ್ಟಿರೋಕ್ಕಾಗಲ್ಲ ನಿಮ್ಮ ಬಿಟ್ಟಿದ್ರೆ ನಾನು ಸತ್ತೋಗ್ತೀನಿ ಅನ್ನೋ ಒಂದು ಸಿಚುವೇಶನ್ಗೆ ಆಗುವಂತಹ ಒಂದು ತಂತ್ರ ಇದಾಗಿದೆ ಇದು ಸಂಮೋಹಿನಿಯ ಒಂದು ತಂತ್ರವಾಗಿದೆ ಇದು ಬಾಹ್ಯ ಮುಖ್ಯ ಒಂದು ಸಂಮೋಹಿನಿಯ ತಂತ್ರ ಅಂತ ಹೇಳ್ತಾರೆ ಯಾಕಂದರೆ ಇದು ಬಾಳೆಹಣ್ಣಿನಿಂದ ಜೋಡು ಬಾಳೆಹಣ್ಣಿಂದ ಒಂದು ಮಾಡುವಂತಹ ಒಂದು ತಂತ್ರ ಇದಾಗಿದೆ ಬಾಹ್ಯ ಮುಖ್ಯ ಒಂದು ಚಂತ್ ವಶೀಕರಣ ತಂತ್ರ ಇದಾಗಿದೆ ಇದನ್ನು ಮಾಡಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ ವೀಕ್ಷಕರೇ ಯಾವುದೇ ರೀತಿಯಾಗಿ ನೀವು ನಿಮ್ಮ ಮನೆಯವರ ಹತ್ರ ಆಗಲಿ ನಿಮ್ಮ ಸ್ನೇಹಿತರ ಹತ್ರ ಆಗಲಿ ಹೇಳ್ಕೊಡ್ದು ತುಂಬ ನೀವು ಎ ಒಂದು ಗಾಢವಾಗಿ ಮಾಡುವಂಥದ್ದು ಹಾಗೆ ಯಾವುದೋ ಒಂದು ಕೆಟ್ಟ ವಿಚಾರಕ್ಕೆ ಕೆಟ್ಟ ಯೋಚನೆಗೆ ಇದನ್ನು ಮಾಡಿದ್ರೆ ಖಂಡಿತವಾಗಲು ನಿಮಗೆ ಫಲ ನೀಡೋದಿಲ್ಲ ನೆನಪಿರಲಿ ಹಾಗಾದರೆ ಇದನ್ನು ಮಾಡಲು ಬೇಕಾಗುವಂತಹ ವಸ್ತುಗಳು ಯಾವುದು ಅಂದರೆ ಮೊದಲನೇದಾಗಿ ಒಂದು ಬಾಳೆಹಣ್ಣು ಒಂದು ತಗಡಿನ ಪೀಸು ಎರಡು ಸೂಜಿ ಪೀಸು ಇದಿಷ್ಟು ವಸ್ತುಗಳು ನಿಮ್ಮ ಹತ್ರ ಇರಬೇಕು ನಂತರ ನೀವೇನು ಮಾಡಬೇಕು ಅಂತ ವೀಕ್ಷಕರೇ ಇದನ್ನು ಏನು ಅಂತ ನಾನು ತಿಳಿಸ್ಕೊಡ್ತೀನಿ ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನು ಪ್ರೆಸ್ ಮಾಡಿಕೊಳ್ಳಿ ಮೊದಲನೇದಾಗಿ ನೀವು ಇಲ್ಲಿ ಏನಿರುತ್ತಲ್ವಾ ಇದು ಇಲ್ಲಿ ನೀವು ಸ್ತ್ರೀ ಹೆಸರು ಸ್ತ್ರೀ ಇಲ್ಲಿ ಪುರುಷನ ಇಲ್ಲಿ ಮಧ್ಯ ಶ್ರೀಮ್ ಕ್ಲೀಮ್ ಅಂತ ಬರ್ಕೋಬೇಕು ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಈ ಬಾಳೆಹಣ್ಣಿಗೆ ಚುಚ್ಚಬೇಕು ಒಳ್ಳೆ ಮನಸ್ಸಿಂದ ಚುಚ್ಬೇಕು ಯಾವ ರೀತಿ ಅಂದರೆ ದೇವರಲ್ಲಿ ಬೇಡಿಕೊಂಡು ದೇವರ ಆ ಹುಡುಗಿ ನನ್ನ ಆಗಲಿ ಅಂತ ಯಾಕೆ ಜೋಡು ಬಾಳನಲ್ಲಿ ನಿಮ್ಗೆ ಯಾಕೆ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಯಾವಾಗಲೂ ನೀವು ಒಟ್ಟಿಗೆ ಅಂಟ್ಕೊಂಡಿರಬೇಕು ಯಾಕಂದರೆ ನಿಮ್ಮ ಕನಸು ಪ್ರತಿಯೊಂದು ಕನಸು ನೀವು ತಿರುಗಾಡಿದ್ದಕ್ಕೆ ಮನಸ್ಸು ಕನಸು ಏನಿರುತ್ತಿರಲ್ಲ ಅದು ಪ್ರತಿಯೊಂದು ಈ ಹುಡುಗಿಗೆ ತಾಗಬೇಕು ಅನ್ನೋ ಒಂದು ವಿಷಯಕ್ಕೆ ಈ ಜೋಡು ಬಾಳನಲ್ಲಿ ಮಾಡ್ತಿದ್ದೀನಿ ಇದು ತುಂಬ ಶ್ರೇಷ್ಠ ಹಾಗೂ ಭಕ್ತಿಯಿಂದ ಮಾಡುವಂಥ ಇದು ಶುಕ್ರವಾರ ಹಾಗೂ ಮಂಗಳವಾರ ದಿನ ಮಾಡುವಂಥದ್ದು ಇದು ನೀವು ರಾತ್ರಿ ಏಳು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆ ಹತ್ತು ಗಂಟೆ ಯಾವ ರೀತಿಯಾದ ಯಾವ ಸಮಯದಲ್ಲೂ ಕೂಡ ನೀವು ಮಾಡಬಹುದು ಇದನ್ನು ಮಾಡಿದ ನಂತರ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಇದು ನೀವು ಐದು ದಿನಗಳ ಕಾಲ ನಿಮ್ಮ ಮಂಚದ ಕೆಳಗಡೆ ನಿಮ್ಮ ಮನೆಯವ್ರಿಗೆ ಗೊತ್ತಿಲ್ಲದೆ ನಿಮ್ಮ ಮಂಚದ ಕೆಳಗಡೆ ಬೀಳಬೇಕು ಯಾಕಂದರೆ ನೀವು ಆಲ್ಮೋಸ್ಟ್ ಆಲು ಅಂದರೆ ಈಗ ಕನಸು ಬೀಳದೆ ರಾತ್ರಿ ಹೊತ್ತಲ್ಲಿ ರಾತ್ರಿ ಹೊತ್ತಲ್ಲೇ ಕನಸು ಬಿದ್ದಾಗ ಏನಾಗುತ್ತೆ ಈ ಕನಸು ನಿಮ್ಮ ಹುಡುಗಿಗೆ ಬೀಳಬೇಕು ಅಂತ ಹೇಳಿದ್ರೆ ಇಲ್ಲ ನಿಮ್ಮ ಹುಡುಗನಿಗೆ ಬೀಳಬೇಕು ಅಂತ ಹೇಳಿದ್ರೆ ಇದು ನಿಮ್ಮ ಮಂಚದ ಕೆಳಗಡೆ ಇರಬೇಕು ಇಲ್ಲಾಂದರೆ ನಿಮ್ಮ ಮಂಚ ಇಲ್ಲಾಂದರೆ ಮಂಚದ ನೀವು ಕೆಲ ನೆಲದ ಮೇಲೆ ಮಾಡ್ಕೊಂಡ್ರೆ ನೆರದ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಇಟ್ಕೋಬೋದು ಇಟ್ಕೊಂಡು ಐದು ದಿನ ಆದಮೇಲೆ ಇದನ್ನು ತೆಗೆದುಕೊಂಡು ಹೋಗಿ ಒಂದು ರುದ್ರಭೂಮಿಯಲ್ಲಿ ಹೂದಿಟ್ಟು ಬರಬೇಕು ನಂತರ ಅದಾದ ನಂತರ ಮೂರು ದಿನಗಳ ನಂತರ ಅಂದರೆ ಮೂರು ದಿನಗಳಂತ ಹೇಳಿದ್ರೆ ಹೂ ಅಂದರೆ ಐದು ದಿನ ನಿಮ್ಮ ತಲೆದಿನ ಕೆಳಗಡೆ ಇರುತ್ತೆ ಇನ್ನು ಉಳಿದಿರೋ ದಿನ ಏನಾಗುತ್ತೆ ಅಂತ ಹೇಳಿದ್ರೆ ಒಂಬತ್ತು ದಿನ ಆ ಒಂಬತ್ತು ಇನ್ನು ನಾಲ್ಕು ದಿನ ಒಳಗಡೆ ಆ ಹುಡುಗಿ ನಿಮ್ಮ ಕೈ ಸೇರ್ತಾರೆ ವೀಕ್ಷಕರ ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ ಒಂದು ವೇಳೆ ನಿಮ್ಮ ಹತ್ರ ಇದನ್ನು ತಂತ್ರವನ್ನು ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂದರೆ ಚಿಂತೆಪಡೋ ಅಗತ್ಯ ಇಲ್ಲ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತದೆ ಯಾವ ಬೇಕಾದರೂ ಮಾಡ್ಬೋದು ನಿಮ್ಮ ಯಾವುದೋ ಒಂದು ಸಮಸ್ಯೆಗಳಿದ್ದರೂ ನಾವು ಶೀಘ್ರದಲ್ಲ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ ಎಲ್ರಿಗೂ ನಮಸ್ಕಾರ